ಇನ್ನು ಜಾತಿಗಣತಿ ವರದಿಗೆ ವೀರಶೈವ ಲಿಂಗಾಯತ ಮಹಾಸಭಾ ಸಿಡಿದೆದ್ದಿದೆ. ಒಕ್ಕಲಿಗ ಲಿಂಗಾಯತರು ಜಂಟಿ ಹೋರಾಟಕ್ಕೆ ತಯಾರಾಗಿದ್ದಾರೆ. ಜಾತಿ ಜನಗಣತಿ ವಿರುದ್ಧ ಬಿಜೆಪಿ ಸಿಡಿದೆದ್ದಿದ್ರೆ ಕಾಂಗ್ರೆಸ್ ನಾಯಕರಿಂದಲೂ ಅಪಸ್ವರ ಕೇಳಿಬಂದಿದೆ. ಅದೆಲ್ಲವನ್ನ ನೋಡೋಣ ಜಾತಿ ಜ್ವಾಲೆ ನ್ಯೂಸ್ ಟಾಪ್ 9ನಲ್ಲಿ.
ಸರ್ಕಾರ ಜಾರಿ ಮಾಡೋದಕ್ಕೆ ಹೊರಟಿರೋ ಜಾತಿಗಣತಿ ವರದಿ ರಾಜ್ಯದಲ್ಲಿ ಪರವಿರೋಧದ ಕಿಡಿಯನ್ನ ಹೊತ್ತಿಸಿದೆ. ವೀರಶೈವ ಲಿಂಗಾಯತ ಮಹಾಸಭಾದ ವಿರೋಧಕ್ಕೆ ಕಾರಣವಾಗಿದೆ. ಹೀಗಾಗಿ ಲೋಪದೋಷ ಮಂಡಿಸೋಕೆ ತಜ್ಞರ ಸಮಿತಿ ರಚನೆ ಮಾಡಲಾಗಿದೆ. ನಿವೃತ್ತ ಐಎಎಸ್ ಅಧಿಕಾರಿಗಳ ತಂಡದಿಂದ ಜಾತಿಗಣತಿ ಅಧ್ಯಯನ ಮಾಡಿ ಏಪ್ರಿಲ್ 14 ಅಥವಾ 15ರಂದು ವರದಿ ಸಲ್ಲಿಸೋಕೆ ಸಮಿತಿ ತೀರ್ಮಾನ ಮಾಡಿದೆ. ಇದರ ಜವಾಬ್ದಾರಿ ಸಚಿವ ಈಶ್ವರ್ ಖಂಡ್ರೆಗೆ ಕೊಡಲಾಗಿದೆ. ಇನ್ನು ಅಖಿಲ ಭಾರತ ವೀರಶೈವ ಮಹಾಸಭಾ ರಾಜ್ಯಾಧ್ಯಕ್ಷ ಶಂಕರ್ ಬಿದರಿ ಸಹ ಜಾತಿಗಣತಿ ವರದಿಗೆ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ವರದಿಯನ್ನ ಒಪ್ಪಿಕೊಂಡ್ರೆ ಅನಾಹುತ ಆಗುತ್ತೆ ಅಂತ ಎಚ್ಚರಿಸಿದ್ದಾರೆ.
ಇದನ್ನು ಒಪ್ಪಿಕೊಂಡ್ರೆ ನಾವು ಅಸತ್ಯವಾದಂತ, ಸತ್ಯಕ್ಕೆ ಪರಿಪೂರ್ಣವಾಗಿ ದೂರ ಇರ್ತಕ್ಕಂಥ ವರದಿಯನ್ನ ಒಪ್ಕೊಂಡಾಗುತ್ತೆ. ಇದರಿಂದ ಅನಾಹುತ ಆಗುತ್ತೆ. ಇದರಿಂದ ಬರೀ ಲಿಂಗಾಯತರಿಗೆ ಸಹಿತ ಅನ್ಯಾಯ ಆಗಲ್ಲ, ನಿಜವಾಗಿ ಹಿಂದುಳಿದ ವರ್ಗಗಳಿಗೂ ಅನ್ಯಾಯ ಆಗುತ್ತೆ ಮತ್ತು ನಿಜವಾಗಿಯೂ ಪರಿಶಿಷ್ಟ ಜಾತಿ ಮತ್ತು ಜನಾಂಗಗಳಿಗೆ ಸೇರಿದವ್ರಿಗೂ ಅನ್ಯಾಯ ಆಗುತ್ತೆ. ಯಾಕಂದ್ರೆ it will open a Pandora's box. ದಯವಿಟ್ಟು ಇನ್ನೊಮ್ಮೆ ಸರ್ವೆ ಮಾಡಿ. ಸತ್ಯವನ್ನ ಸತ್ಯಕ್ಕೆ 100% ಟ್ರೂತ್ ಬರ್ಲಿಕ್ಕಿಲ್ಲ ಯಾವುದೇ ಸಮೀಕ್ಷೆಯಲ್ಲಿ. ಒಂದು 95% ಬರ್ಬೇಕಲ್ಲ, ಯಾರು ಒಪ್ಕೋತಾರೆ ಹೇಳಿ? ಕರ್ನಾಟಕದಲ್ಲಿ ಲಿಂಗಾಯತರು ಬರೀ 8% ಇದಾರೆ ಅಂದ್ರೆ ಯಾರು ಒಪ್ಕೊಳ್ಳಿಕ್ ಸಾಧ್ಯ ಇದೆ?
ಕಾಂಗ್ರೆಸ್ ಸರ್ಕಾರ ಆಂತರಿಕವಾಗಿ ವಿರೋಧ ಎದುರಿಸಬೇಕಾಗಿದೆ. ಕಾಂಗ್ರೆಸ್ ಶಾಸಕರು, ಸಚಿವರಲ್ಲೇ ಅಸಮಾಧಾನ ಭುಗಿಲೆದ್ದಿದೆ. ಒಂದ್ ಕಡೆ ಲಿಂಗಾಯತ ಮತ್ತು ಒಕ್ಕಲಿಗ ಮುಖಂಡರು ಆಯಾ ಸಮುದಾಯದ ಸ್ವಾಮೀಜಿಗಳ ಚರ್ಚೆ ನಡೆಸುತ್ತಿದ್ದಾರೆ. ಮತ್ತೊಂದ್ ಕಡೆ ಚಿನ್ನಪ್ಪ ರೆಡ್ಡಿ ವರದಿಯಲ್ಲೇ ಲಿಂಗಾಯತ ಒಕ್ಕಲಿಗರ ಸಂಖ್ಯೆ ಹೆಚ್ಚಿತ್ತು. ಆದ್ರೆ ದಿಢೀರ್ ಜನಸಂಖ್ಯೆ ಕಡಿಮೆಯಾಗಿದ್ದು ಹೇಗೆ ಅಂತ ಕೈ ಶಾಸಕರು ಪ್ರಶ್ನಿಸಿದ್ದಾರೆ. ಶೀಘ್ರದಲ್ಲೇ ಒಕ್ಕಲಿಗ ಲಿಂಗಾಯತ ಸ್ವಾಮೀಜಿಗಳು ಜಂಟಿ ಸಭೆ ನಡೆಸಿ ರಣಕಹಳೆ ಮೊಳಗಿಸುವ ಸಾಧ್ಯತೆ ಇದೆ. ಜಾತಿ ಜನಗಣತಿ ವರದಿ ಸರ್ಕಾರಕ್ಕೆ ಬಿಸಿ ತುಪ್ಪವಾಗಿದೆ. ವಿಪಕ್ಷ ನಾಯಕ ಆರ್ ಅಶೋಕ್ ಜಾತಿಗಣತಿ ಮೂಲಕ ಲಿಂಗಾಯತರನ್ನೇ ಭಾಗ ಮಾಡಿದ್ದಾರೆಂದು ಆರೋಪಿಸಿದ್ದಾರೆ. ಇದಕ್ಕೆ ಸ್ಪಷ್ಟನೆ ಕೊಟ್ಟಿರುವ ಸಚಿವ ಎಂಬಿ ಪಾಟೀಲ್, ಸಮೀಕ್ಷೆ ವೇಳೆ ಜಾತಿ ನಮೂದಿಸುವಾಗ ಬೇರೆ ಬೇರೆ ಬರೆಸಿದ್ದಾರೆ ಎಂದಿದ್ದಾರೆ. ಸಭೆ ಮಾಡ್ತೀವಿ ಅಂತ ಅಶೋಕ್ ಹೇಳಿದ್ರು.
ಇದರಲ್ಲಿ ವರದಿಯಲ್ಲಿ ಕ್ಲಿಯರ್ ಆಗಿ ಇದೆ, ಜಾತಿ ಏನು ಮಾಡಿದ್ದಾರೆ, ಇದರಲ್ಲಿ ಡಿವೈಡ್ ಮಾಡಿದ್ದಾರೆ. ಒಕ್ಕಲಿಗರನ್ನೆಲ್ಲ ಡಿವೈಡ್, ವೀರಶೈವ ಲಿಂಗಾಯತರು ಅಂತ ಇರೋದು. ಶಿವನ್ನ ಮತ್ತು ಇದನ್ನ ಭಾಗ ಮಾಡಿಬಿಟ್ರು.
ಲಿಂಗಾಯತರಲ್ಲಿ ಇವತ್ತು ದಿವಸ ವಿಶೇಷವಾಗಿ ಏನಾಗಿದೆ, ಬಹಳಷ್ಟು ಸಮುದಾಯಗಳು ಅವು ನಮೂದನೆ ಮಾಡೋತ್ತಿಗೆ ಕಾಸ್ಟ್ ಮಾಡುವುದರಲ್ಲಿ ಮೀಸಲಾತಿ ಸಲುವಾಗಿ 2A ಮತ್ತು ಸಲುವಾಗಿ ಅವ್ರೇನು ಮಾಡ್ತಾರೆ, ಹಿಂದೂ ಗಾಣಿಗ, ಹಿಂದೂ ಬಣಿಜಿಗ, ಹಿಂದೂ ಸಾಧರು ಅಂತ ಬರ್ಸಿರ್ತಾರೆ. ಆ ಜನಸಂಖ್ಯೆಯಲ್ಲಿ ಇವತ್ತು ದಿವಸ ಅದರಿಂದ ಕಡಿಮೆ ಆಗ್ತದೆ.
ಇನ್ನೊಮ್ಮೆ ಜನಗಣತಿ ಮಾಡಿ ಅಂತ ರಾಯಚೂರಿನಲ್ಲಿ ಯತ್ನಾಳ್ ಆಗ್ರಹಿಸಿದ್ದಾರೆ. ಹಿಂದೂ ಸಮುದಾಯ ಒಡೆಯೋ ವ್ಯವಸ್ಥಿತ ಕುತಂತ್ರ ಮಾಡಿದ ಕಾಂಗ್ರೆಸ್ಸಿಗರ ಉದ್ದೇಶವೇ ಹಿಂದೂಗಳನ್ನ ಒಡೆಯುವುದು, ಮುಸ್ಲಿಮರು ಹೆಚ್ಚಿದ್ದಾರೆಂದು ದೇಶಕ್ಕೆ ಸಂದೇಶ ಕೊಡುವುದು. ಸಿದ್ದರಾಮಯ್ಯನವರನ್ನ ನಾನು ಪ್ರಶ್ನಿಸ್ತೇನೆ, ನಿಮ್ಮವರೇ ಬಹುಸಂಖ್ಯಾತರಾಗಿದ್ದಾರೆ, ಒಪ್ಪುತ್ತೀರಾ? ಮುಸ್ಲಿಮರಲ್ಲಿ 108 ಉಪಜಾತಿಗಳಿವೆ, ಯಾಕೆ ಒಡೆದಿಲ್ಲ ಅಂತ ಪ್ರಶ್ನಿಸಿದ್ರು. ಜಾತಿ ಗಣತಿ ವೈಜ್ಞಾನಿಕವಾಗಿ ಆಗಿಲ್ಲ ಎಂಬ ಆತಂಕವಿದೆ. ಮತ್ತೊಮ್ಮೆ ವೈಜ್ಞಾನಿಕವಾಗಿ ಜಾತಿ ಗಣತಿ ಮಾಡಬೇಕು ಅಂತ ತುಮಕೂರು ಜಿಲ್ಲೆ ತಿಪಟೂರಿನಲ್ಲಿ ಕುಣಿಗಲ್ ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಹೇಳಿದ್ರು. ಜಾತಿ ಗಣತಿ 10 ವರ್ಷದ ಹಿಂದೆ ನಡೆದಿರುವ ಗಣತಿ, ಲೇಟೆಸ್ಟ್ ಆಗಿ ಜಾತಿ ಗಣತಿ ವರದಿ ರೆಡಿ ಮಾಡಬೇಕು. ವರದಿಯಲ್ಲಿ ಸಣ್ಣ ಪುಟ್ಟ ಲೋಪ ಆಗಿದ್ದು ಕಂಡು ಬರ್ತಿದೆ. ಡಿಕೆ ಶಿವಕುಮಾರ್ ನಮ್ಮ ಸಮುದಾಯದ ನಾಯಕರು, ಅವರು ಸಮುದಾಯದ ಜನರ ಹಿತಾಸಕ್ತಿ ಕಾಪಾಡ್ತಾರೆ ಅಂತ ಕೈ ಶಾಸಕ ಡಾಕ್ಟರ್ ರಂಗನಾಥ್ ಹೇಳಿದ್ದಾರೆ. ಜಾತಿಗಣತಿ ವರದಿಯು ಸಂಪುಟದ ಅನುಮೋದನೆಗೆ ಇಡಲಾಗಿದೆ. ಏಪ್ರಿಲ್ 17ರಂದು ಚರ್ಚೆ ಮಾಡಲು ವಿಶೇಷ ಸಂಪುಟ ಸಭೆ ಇದೆ ಅಂತ ಬಳ್ಳಾರಿಯ ಕಲ್ಲುಕಂಬದಲ್ಲಿ ಸಚಿವ ಭೈರತಿ ಸುರೇಶ್ ಹೇಳಿದ್ದಾರೆ. ನಮಗೆ ವರದಿ ಕೊಟ್ಟು ಪರಾಮರ್ಶಿಸಲು ಸಿಎಂ ಹೇಳಿದ್ದಾರೆ. ನಾವೆಲ್ಲ ವರದಿ ಓದಿ ನಮ್ಮ ಅಭಿಪ್ರಾಯವನ್ನ ಮಂಡಿಸ್ತೇವೆ ಅಂತ ಹೇಳಿದ್ದಾರೆ. ಹಿಂದುಳಿದ ವರ್ಗಗಳ ಆಯೋಗದ ಪ್ರಕಾರ ಸಮೀಕ್ಷೆ ನಡೆಸಿದ್ದೇವೆ ಅಂತ ತಿಪಟೂರಿನಲ್ಲಿ ಗೃಹ ಸಚಿವ ಪರಮೇಶ್ವರ್ ಹೇಳಿದ್ದಾರೆ. 1.37 ಕೋಟಿ ಕುಟುಂಬಗಳ ಮನೆಗೆ ಭೇಟಿಯನ್ನ ನೀಡಿ ಸಮೀಕ್ಷೆ ನಡೆಸಿದ್ದಾರೆ. ಸಮೀಕ್ಷೆಯ ವೇಳೆ ಅವರ ಸಹಿ ಕೂಡ ಸಂಗ್ರಹ ಮಾಡಲಾಗಿದೆ. ಯಾರಿಗಾದ್ರೂ ಅನುಮಾನ ಇದ್ರೆ ಮನೆಗಳಿಗೆ ಹೋಗಿಲ್ಲ ಅಂದ್ರೆ ಈ ಬಗ್ಗೆ ಪರಿಶೀಲನೆ ಮಾಡೋಣ ಅಂತ ಪರಮೇಶ್ವರ್ ಹೇಳಿದ್ದಾರೆ. ಕಾಂತರಾಜು ವರದಿಯೇ ಸರಿಯಿಲ್ಲ ಅಂತ ಕಾಂಗ್ರೆಸ್ ನಾಯಕರೇ ಹೇಳ್ತಾರೆ ಅಂತ ಬೆಂಗಳೂರಿನಲ್ಲಿ ಕೇಂದ್ರ ಸಚಿವ ಸೋಮಣ್ಣ ಹೇಳಿದ್ದಾರೆ. ಕಾಂಗ್ರೆಸ್ ಹೈಕಮಾಂಡ್ನವರು ನನ್ನ ಕುರ್ಚಿ ಉಳಿಸುವುದಿಲ್ಲ, ಸಿದ್ದರಾಮಯ್ಯಗೆ ಜಾತಿ ಗಣತಿ ವರದಿ ಮರಣ ಶಾಸನ ಆಗಲಿದೆ ಅಂತ ಗುಡುಗಿದ್ದಾರೆ. ಕೇಂದ್ರ ಸಚಿವ ಸೋಮಣ್ಣ ಹೇಳಿಕೆಗೆ ಆಂಜನೇಯ ಆಕ್ರೋಶ ಹೊರಹಾಕಿದ್ರು. ನಾನು ಮಂತ್ರಿ ಆಗಿದ್ದಾಗ ಜನಗಣತಿ ಕಾರ್ಯ ನಡೆದಿದೆ, ರಾಜ್ಯಾದ್ಯಂತ ಮನೆ ಮನೆಗೆ ಹೋಗಿ ಸರ್ವೆ ಮಾಡಲಾಗಿದೆ ಅಂತ ಹೇಳಿದ್ರು.